ಸಂಚಾರ ನಿಯಮ ಪಾಲನೆ ಮಾಡದವರಿಗೆ ಇನ್ಮೇಲೆ ಗಂಡಾಂತರ ಕಾದಿದೆ. ಹೌದು, ಈ ಬಗ್ಗೆ ಸ್ವತಃ ಸಿಎಂ ಸಿದ್ದರಾಮಯ್ಯನವರು ಸೂಚನೆಯೊಂದನ್ನ ಕೊಟ್ಟಿದ್ದಾರೆ. ಸಂಚಾರ ನಿಯಮ ಪಾಲನೆ ಮಾಡದವರ ಲೈಸೆನ್ಸ್ ಅನ್ನ ರದ್ದು ಮಾಡುವ ನಿಯಮ ರಾಜ್ಯದಲ್ಲೂ ಕೂಡ ಜಾರಿ ಮಾಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಸಾರಿಗೆ ಇಲಾಖೆಗೆ ಖಡಕ್ ಸೂಚನೆಯನ್ನ ನೀಡಿದ್ದಾರೆ. ರಸ್ತೆ ಅಪಘಾತದಿಂದ ಇಡೀ ಜೀವಮಾನ ನರಳಬೇಕಾಗುತ್ತೆ. ಅಪಘಾತ ಆದ ಬಳಿಕ ಬಹು ಬೇಗನೆ ಅರ್ಧ ಗಂಟೆ ಅಥವಾ ಒಂದು ಗಂಟೆ ಒಳಗಡೆ ಚಿಕಿತ್ಸೆ ದೊರೆತರೆ ಅಪಘಾತಕ್ಕೊಳಗಾದಂತಹ ವ್ಯಕ್ತಿ ಉಳಿಯುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ರೂ ಕೆಲವೊಮ್ಮೆ ಸ್ಪಾಟ್ ಡೆತ್ ಸಂಭವಿಸೋದ್ರಿಂದ ಕೆಲವರಿಗೆ ಜೀವ ಉಳಿಸಿಕೊಳ್ಳೋಕೆ ಒಂದು ಚಿಕ್ಕ ಅವಕಾಶ ಅಥವಾ ಕೊನೆ ಅವಕಾಶ ಕೂಡ ದೊರೆಯೋದಿಲ್ಲ. ಈ ರೀತಿ ಅಪಘಾತ ನಡೆದು ಸಮಸ್ಯೆ ಅನುಭವಿಸಲು ಮುಖ್ಯ ಕಾರಣ ಅಂತಂದ್ರೆ ಸಂಚಾರಿ ನಿಯಮವನ್ನ ಕಡೆಗಣಿಸಿ ಹೇಗ್ ಬೇಕೋ ಹಾಗೆ ವಾಹನವನ್ನ ಓಡಿಸೋದು. ಬಹಳ ಜನ ಡ್ರಿಂಕ್ ಅಂಡ್ ಡ್ರೈವ್ ಮಾಡ್ತಾರೆ. ಕುಡಿದು ವಾಹನ ಓಡಿಸೋದು ಬಹಳ ಅಪಾಯ ಅಂತ ಗೊತ್ತಿದ್ರು ಕೂಡ traffic rules ಗಳನ್ನ ಗಾಳಿಗೆ ತೂರಿ ತಪ್ಪನ್ನ ಮಾಡ್ತಾರೆ. ಇನ್ನು ಕೆಲವರು ರಸ್ತೆಗಳಲ್ಲಿ ವೀಲಿಂಗ್ ಮಾಡುವ ಹುಚ್ಚು ಸಾಹಸವನ್ನ ಮಾಡ್ತಾರೆ. ಈ ಮೂಲಕ ಅವರು ಬಿದ್ದು ಸಮಸ್ಯೆ ಮಾಡ್ಕೊಳ್ಳೋದಲ್ದೆ, ಅವ್ರಿಗೆ ಅವರೇ ಸಮಸ್ಯೆಯನ್ನ ಅನುಭವಿಸೋದಲ್ದೆ, ಪಕ್ಕದಲ್ಲಿ ನಡ್ಕೊಂಡು ಹೋಗ್ತಾ ಇರುವಂತಹ ಅಥವಾ ಚಲಿಸ್ತಾ ಇರುವ ವಾಹನಗಳಿಗೂ ಕೂಡ ಏನು ಸಮಸ್ಯೆಯನ್ನ ಮಾಡ್ತಾರೆ. ಅವರ ಒಂದು ಜೀವಕ್ಕೂ ಕುತ್ತನ್ನ ತರ್ತಾರೆ. ಇನ್ನು ಕೆಲವರು ಮಿತಿ ಮೀರಿದ ವಾಹನದ ವೇಗದಿಂದ ಅಪಘಾತಕ್ಕೊಳಗಾಗ್ತಾರೆ. ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಕೂಡ ಸಮಸ್ಯೆಯನ್ನ ತಂದಿಡ್ತಾರೆ. ಈ ಮೂಲಕ ಆಕ್ಸಿಡೆಂಟ್ ಅನ್ನ ಮಾಡಿ ಅವ್ರಿಗೂ ಕೂಡ ಸಮಸ್ಯೆಯನ್ನ ಮಾಡ್ತಾರೆ. ಹೀಗೆ ಹತ್ತು ಹಲವು ರೀತಿಯಲ್ಲಿ ಸಂಭವಿಸುವ ಅಪಘಾತಗಳನ್ನ ಕಡಿಮೆ ಮಾಡೋಕ್ಕಾಗಿ ವಾಹನಗಳನ್ನ ಓಡಿಸೋರು ಕಡ್ಡಾಯವಾಗಿ ನಿಯಮವನ್ನ ಪಾಲನೆ ಮಾಡಬೇಕು. ಹೆಚ್ಚುತ್ತಿರುವ ಇಂತಹ ರಸ್ತೆ ಅಪಘಾತಗಳನ್ನ ನೋಡಿ ಬೇಸತ್ತು ಇದೀಗ ಸಿಎಂ ಕೂಡ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ವಿದೇಶಗಳಲ್ಲಿ ನಿಯಮ ಪಾಲನೆ ಮಾಡದೆ ಹೋದ್ರೆ ಲೈಸೆನ್ಸ್ ರದ್ದನ್ನು ಮಾಡ್ತಾರೆ. ಅದೇ ರೀತಿ ನಮ್ಮಲ್ಲೂ ಕೂಡ ಲೈಸೆನ್ಸ್ ಅನ್ನ ರದ್ದು ಮಾಡಬೇಕು. ಆ ರೀತಿಯಾದಂತಹ ಒಂದು ನಿಯಮ ನಮ್ಮಲ್ಲೂ ಕೂಡ ಮಾಡಬೇಕು. ಇನ್ ಮುಂದೆ ನಿಯಮ ಪಾಲನೆ ಮಾಡದೆ ಹೋದ್ರೆ ನೋಟಿಸ್ ಕೊಡಬೇಡಿ, ಲೈಸೆನ್ಸ್ ಅನ್ನ ಕ್ಯಾನ್ಸಲ್ ಮಾಡಿ ಅಂತ ಖಡಕ್ ಆದಂತಹ ಸೂಚನೆಯನ್ನ ಸಿಎಂ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಈ ನಿಯಮ ಏನಾದ್ರೂ ಜಾರಿಗೆ ಬಂದ್ರೆ ಬಹಳಷ್ಟು ವಾಹನ ಸವಾರರಿಗೆ ಕಂಟಕವಾಗೋದಂತೂ ಸತ್ಯ. ಆದ್ರೆ ರಾಜ್ಯದಲ್ಲಿ ಇಂತಹ ಕಠಿಣ ಕಾನೂನುಗಳ ಅವಶ್ಯಕತೆ ಖಂಡಿತವಾಗ್ಲೂ ಇದೆ. ಕೇಸ್ ಆಗುತ್ತೆ, ಒಂದಷ್ಟು ಸಮಸ್ಯೆ ಆಗುತ್ತೆ ಅನ್ನುವಂತಹ ಕಾರಣದಿಂದ, ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗುತ್ತೆ ಅನ್ನುವಂತಹ ಕಾರಣದಿಂದ, ಕೋರ್ಟ್ಗೆ ತಿರುಗಬೇಕಾಗುತ್ತೆ ಅನ್ನುವಂತಹ ಕಾರಣದಿಂದ ಆ ಭಯಕ್ಕಾದ್ರೂ ಒಂದಷ್ಟು ವಾಹನ ಸವಾರರು ರಸ್ತೆ ನಿಯಮಗಳನ್ನ ಪಾಲಿಸಿ ಸುರಕ್ಷಿತವಾಗಿ ವಾಹನ ಚಾಲನೆಯನ್ನ ಮಾಡಿ ತಮ್ಮ ಜೀವದ ಜೊತೆ ಇತರರ ಜೀವಕ್ಕೂ ಕೂಡ ಹಾನಿಯಾಗದಂತೆ ವಾಹನ ಚಾಲನೆಯನ್ನ ಮಾಡ್ತಾರೆ. ಹಾಗೂ ಜಾಗರೂಕತೆಯಿಂದ ಇದ್ದು ಅವಘಡಗಳನ್ನ ಅಥವಾ ಅಪಘಾತಗಳನ್ನ ಕಡಿಮೆಗೊಳಿಸುವತ್ತ ಎಲ್ಲರೂ ಕೂಡ ಗಮನ ಹರಿಸಬೇಕಾಗಿದೆ. ಈ ಮೂಲಕ ಸಿಎಂ ಸಿದ್ದರಾಮಯ್ಯನವರು ಒಂದು ಸ್ಟ್ರಾಂಗ್ ಆದಂತಹ ಸೂಚನೆಯನ್ನ ಸಾರಿಗೆ ಇಲಾಖೆಗೆ ಕೊಟ್ಟಿದ್ದಾರೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.